ಕೋಟಿ ಸಮಪರ್ವ ನಿರ್ವಿಘ್ನ ಕುರ್ಮೆ ದೇವ ಸರ್ವ ಕಾರ್ಯದು ಸರ್ವದಾ ಎನ್ನುತ್ತ
ಎನ್ನುತ್ತಾ
ಶಿವಹರ ಮನೋಹರ ಮುಕ್ಕಣ್ಣರ ಮೂರ ಲೋಕದೊಡೆಯ ಮುಕ್ಕಣ್ಣ ಶಿವರಾಯ ಪಂಚಮುಖದ ಪರಮೇಶ್ವರ ಪಾತಾಳ ಗಂಗೆ ನೌಕೋಟಿ ನಾರಾಯಣ ಕೈಲಾಸದೊಡೆಯ
ಒಡೆಯ
ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ನಾಯಕನಾದಂತ
ಯಾರಿಪ್ಪ?
ಗುರಗೌರಿ ಸೋಮೇಶ್ವರ ಪಾದಕ್ಕೆ ಕೂಡ ಅನಂತ ಕೋಟಿ ಪ್ರಣಾಮಗಳನ್ನ ಸಲ್ಲಿಸುತ್ತ
ಸಲ್ಲಿಸುತ್ತಾ
ಕೈಲಾಸದಲ್ಲಿ ಗುರುನಾಥನ ಸೇವೆಯನ್ನ ಮಾಡಿ
ಮಾಡಿ
ಆ ಗುರುವಿನನ್ನ ಕರೆದುಕೊಂಡು ಧರಿಗಳದ ಬಂದ ಯಾವ ನನ್ನಪ್ಪ ಯೋಗಿನಾದ ಮೋಘ ಸಿದ್ಧನ ಪಾದಕ್ಕೆ ಕೂಡ ದೀರ್ಘದಂಡ ಪ್ರಣಾಮಗಳನ್ನ ಸಲ್ಲಿಸುತ್ತ ಕೈಲಾಸದಲ್ಲಿ ಗುರುವಾಗಿ ಮರ್ಥಲೋಕದಲ್ಲಿ ಮಾಯದ ಮಗ ಅನಿಸಿದಂಥವರು ಆರೇ ನಾಡದ ಅರಸ ಗಂಗಿ ನಾಡದ ಪುರುಷ ತಾಯಿ ನೇಳ ಕನ್ನವ್ವ ತಂದೆ ಜಬಗೊಂಡಗೌಡರ ಹೊಟ್ಟೆದಿಂದ ಹುಟ್ಟಿ ಬಂದು ಯೋಗಿನಾದ ಮೋಘ ಸಿದ್ಧಗ ಪ್ರೀತಿಯ ಮಗನಾದಂಥವರು ಡೋಣಜ ಮಾಧುಲಿಂಗನ ಪಾದಕ ಕೂಡ ಭಕ್ತಿಪೂರ್ವಕವಾಗಿ ನಮನಗಳನ್ನ ಸಲ್ಲಿಸುತ್ತ ಇಪ್ಪತ್ತ ಒಂದು ಮಂದಿ ಧರ್ಮರಲ್ಲಿ ಅವತಾರಗಳನ್ನು ಎತ್ತಿ ಹಿಂಡಸಿದ್ಧರೊಳಗ ಪುಂಡಸಿದ್ಧನಿಸಿದಂಥವರು ಜತ್ತ ತಾಲೂಕ ಸಾಂಗ್ಲಿ ಜಿಲ್ಲಾ ಉಮದಿಯಲ್ಲಿ ವಾಸವನ್ನು ಮಾಡಿದಂಥವರು ವೀರ ಮಲ್ಕಾರ ಸಿದ್ಧನ ಪಾದಕ ಕೂಡ ಕೋಟಿ ಕೋಟಿ ನಮನಗಳನ್ನ ಸಲ್ಲಿಸುತ್ತ
ಹೌದು ಹೌದು. ಅವ್ರು ಯಾರಿಪ್ಪ? ಪುರುಷ ಹುಟ್ಟಿ ಬಂದು ಹೌದು. ಸಲ್ಲಿಸುತ್ತಾ ಅವ್ರು ಯಾರಿಪ್ಪ? ಹೌದು. ಸಲ್ಲಿಸುತ್ತಾ
ಮಹಾರಾಷ್ಟ್ರದೊಳಗ ಸೊಲ್ಲಾಪುರ ಜಿಲ್ಲಾ ದಕ್ಷಿಣ ಸೊಲ್ಲಾಪುರ ತಾಲೂಕದೊಳಗ ಮಂದಲಪುರದಲ್ಲಿ ಹುಟ್ಟಿ ಮಳಗಾಲ ಸಿದ್ಧನ ಶಿವಾದೊಳಗ ತಲ್ಲಿನಾಗಿ ಮುತ್ಯ ಮಳಗಾಲ ಸಿದ್ಧನ ಆಶೀರ್ವಾದವನ್ನು ಪಡೆದುಕೊಂಡು ಸಂಚಾರ ಮಾಡುತ್ತಾ ಬಂದು ಮುಮ್ಮೆಟ್ಟ ಗುಡ್ಡದಲ್ಲಿ ಸಿದ್ಧಾಶ್ರಮವನ್ನು ಕಟ್ಟಿದಂಥವರು ಕಲಿಯುಗದ ದೇವರನಿಸಿದಂಥವರು ಅಮೋಘ ಸಿದ್ಧನ ಸಂತತಿ ಮ್ಯಾಳಗಳಿಗೆಲ್ಲ ಜ್ಞಾನದ ಜ್ಯೋತಿಯಾಗಿ ಗುರುವಾಗಿ ವಿದ್ಯೆಯನ್ನು ಕೊಟ್ಟಂತವರು
ಹಾ ಹಾ ಹೌದು. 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 ಹಾ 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 ಮತ್ತೇನ್ ಅನಿಸಿಕೊಂಡಂತವ್ರು?
ಕವಿ ಎನಿಸಿಕೊಂಡು ಮುತ್ತನಿಸಿಕೊಂಡು
ಹಾ ಜಗದ ಉದ್ಧಾರ ಮಾಡಿ
ಜಗವನ್ನ ಉದ್ಧಾರ ಮಾಡಿ ಜಗವನ್ನು ಕಲ್ಯಾಣ ಮಾಡಿ ಸತ್ಯ ಮುಮ್ಮೆಟ್ಟದಲ್ಲಿ ಆಸನಕ್ಕೆ ಕೂತಂತ
ಯಾರಿಪ್ಪ ಗುರುನಾಥ?
ಗುರುನಾಥ ಆದಂತ ಯಾವ ನನ್ನಪ್ಪ ಮದಗೊಂಡೇಶ್ವರ ಮಹಾರಾಜರ ಪಾದಕ್ಕೆ ಕೂಡ ಕೋಟಿ ಕೋಟಿ ನಮನಗಳನ್ನ ಸಲ್ಲಿಸುತ್ತ
ಹೌದೌದು, ಬೈಟಕ್ ಹೆಚ್ಚಾಗ್ಯದಂಗ ಆಗುದೇ.
ಇರಲಿ. ಅದೇ ರೀತಿಯಾಗಿ ಯಾವ ಜಿಗಜೇವಣಿ ಗ್ರಾಮದಲ್ಲಿ ವಾಸವನ್ನ ಮಾಡಿದಂತವರು ಹಳ್ಳದ ದಂಡಿಯಲ್ಲಿ ಹಗಲಿಳು ಅಗ್ನಿ ಉರಿಸುವಂತ ಕವದೀಶ್ವರ ಪಾದಕ್ಕೂ ನೂರ ಒಂದು ಮಂದಿ ಧರ್ಮರಲ್ಲಿ ಹುಟ್ಟಿ ಬಂದಂತ ಕಂಠಿ ಸಿದ್ದೇಶ್ವರ ಪಾದಕ್ಕೆ ಕೂಡ ಅನಂತ ಅನಂತ ಕೋಟಿ ಪ್ರಣಾಮಗಳನ್ನ ಸಲ್ಲಿಸುತ್ತ ಇವತ್ತಿನ ದಿವಸ ಇದೇ ಒಂದು ಮಡ್ನಳ್ಳಿ ಗ್ರಾಮದಲ್ಲಿ ವಾಸವನ್ನು ಮಾಡಿದಂತವರು
ಅವ್ರು ಯಾರ್ಯಾರಪ್ಪ? ಮತ್ತು ಸಲ್ಲಿಸುತ್ತಾ ಯಾರಿಪ್ಪ?
ಭುವನ ಪುರುಷ ಆದಂತವರು, ಮೈಮಾಂತಕ ಪುರುಷ ಆದಂತವರು, ಭಕ್ತರ ಬಂಧನ ಬಿಡಿಸುವಂತ ಯಾವ ನನ್ನಪ್ಪ ಸಿದ್ದಣ್ಣ ಮುತ್ಯ ಮತ್ತು ಶೇಖರ್ ಮುತ್ಯವರ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮನಗಳನ್ನ ಸಲ್ಲಿಸುತ್ತ
ಸಲ್ಲಿಸುತ್ತಾ
ಇವತ್ತಿನ ದಿವಸ ಬಹಳ ಒಂದು ಶ್ರೇಷ್ಠವಾದಂತ ದಿವಸ,
ಎಂತ ದಿವ್ಸಪ್ಪ,
ಪವಿತ್ರವಾದಂತ ದಿವಸ. ಇಂಥ ದಿವಸ ಸಿಗಬೇಕಾಗಿದ್ದ ಪೂರ್ವ ಜನ್ಮದ ಪುಣ್ಯದ ಫಲ
ಹೌದು, ಪುಣ್ಯ ಮಾಡಿದ್ರ ಅಟ್ಟೆ ಸಿಗ್ತದ ನಮಗ ನಿಮಗ ಇಂಥವ್ರು ಸಿಗ್ತತ್ರಿ.
ಸಿಗಲಾಕ ಬರುವುದಿಲ್ಲ. ನೀವೆಲ್ಲಾರು ಇವತ್ತ
ನಮಗ್ ಸಿಗುದು ಬುಧವಾರ ಒಂದೇ.
ಭಕ್ತಿದಿಂದ ಕೂಡಿರಪ್ಪ ಅಂತಂದ್ರೆ ಇಲ್ಲಿ ಕೂಡಿದಂತ ಎಲ್ಲಾ ನನ್ನ ಆತ್ಮೀಯ ಗುರು ಹಿರಿಯರಿಗೂ, ಅಣ್ಣ ತಮ್ಮಂದಿರಿಗೂ, ಅಕ್ಕ ತಂಗಿಯರಿಗೂ ಇಟಾತನನು ನಮ್ಮ ಹಾದಿ ಕೌಲು ಮಾಡ್ಕೋತ ಎಷ್ಟೋ ಜನ ಕೂತಾರ ರಾಮಣ್ಣ.
ಹೌದು ಹೌದು, ಕೂತಾರ, ನಾವು ಅದಕ್ಕೆ ಕೂತಿದ್ದೆವು.
ಯಾಕಪ್ಪ ಅಂತಂದ್ರ ನಮ್ಮ ಜಿಗಜೇವಣಿಯವರು ಇಲ್ಲಿ ಬಂದು ಹಾಡ್ತಾರ, ಅವ್ರದ್ದು ಒಂದು ಐದು ನುಡಿ ಕೇಳೋ ಸಂಬಂಧ ನಮ್ಮ ತಾಯಿ ಬಳಗದವರು, ತಂದೆ ಬಳಗದವ್ರು ಕೂತಾರ.
ಏ ಕೂಡ್ಯಾರ ಕೂಡ್ಯಾರ.
ಅವ್ರಿಗೆ ಸಲ ನಮ್ಮ ಸಂಘದ ಪರವಾಗಿ ಮತ್ತೊಮ್ಮೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿಯನ್ನ ಹೇಳಿ
ಇನ್ನು ಮಕ್ಕೊಂಡಾರಲ್ರಿ, ಅವ್ರಿಗೆ ಏನ್ ಹೇಳ್ಬೇಕಂದಿರಿ?
ಅವರಿಗೆ ಸಲ ಹತ್ತು ಸಲ ಶರಣು ಶರಣಾರ್ಥಿಯನ್ನ ಹೇಳುದು ತಮ್ಮ.
ಹೌದು, ಹೊಚ್ಕೊಂಡು ಹೊಚ್ಕೊಂಡು ಅವ್ರಿಗೆ ಕೂತವ್ರಿಗೆ ಒಂದ್ಸಲ ಮಾಡ್ರಿ, ಮಕ್ಕೊಂಡವ್ರಿಗೆ ಹತ್ತು ಸಲ ಮಾಡ್ರಿ ಅಂದ್ರ ಅವ್ರಿಗೆ ಕೇಳಿಸ್ತಾವ.
ಇರ್ಲಿ, ಇವತ್ತಿನ ದಿವಸ ಪವಿತ್ರವಾದಂತ ದಿವಸ. ಯಾಕಂದ್ರೆ ಇದಕ್ಕೆ ವಿಚಾರ ಮಾಡ್ರಿ, ಈಗ ನಮ್ಮ ಪಾಲಿಗೆ ಉಳ್ದದ್ ಏನ್ ಉಳ್ದದ ಅಂದ್ರ
ಏನ್ ಉಳಿತು?
ಎಲ್ಲಾ ಹೋಗಿ ಬರೇ ಮಜ್ಜಿಗೆ ಉಳ್ದದ ನಮ್ಮ ಪಾಲಿಗೆ.
ಮೊದಲು ಹಾಲು ಹೋಯ್ತು, ಮೊಸರು ಹೋಯ್ತು, ತುಪ್ಪ ಹೋಯ್ತು, ಬೆಣ್ಣೆ ಹೋಯ್ತು.
ಎಲ್ಲಾ ಹೋಗಿ ನಮ್ಮ ಪಾಲಿಗೆ ಉಳ್ದದ ಬರೇ ಏನ್ ಉಳ್ದದ? ಮಜ್ಜಿಗೆ ಉಳ್ದದ.
ಮಜ್ಜಿಗೆ ಒಳಗ್ ಜರ ಶಾವಿಗೆ ಹಾಕೊಂಡ್ ಹೊಡೆದ್ರ ಹೆಂಗಾತದ ಮಜ್ಜಿಗೆನ ಶಾವಿಗೆ?
ಅದೇ ನಮ್ಮ ಪವಿತ್ರ ಪಾವನ ಅಂತೇಳಿ ಅದನ್ನೇ ನಾವು ಊಟ ಮಾಡ್ಬೇಕಾಗ್ಯದ. ಇವತ್ತಿನ ದಿವಸ ಎಲ್ಲಾ ಡೊಳ್ಳಿನ ಕಲಾವಂತರು ಸೇವಾ ಮಾಡಿ ಹೋಗ್ಯಾರ,
ಖರೆ ಮಜ್ಜಿಗೆನು ಹಾಲು ನಂದಿ ಅದು ನೀವೇ ಕಟ್ಟು ಭೇದ ತಿಳ್ಕೊತೀರಿ. ಯಾ ಮಜ್ಜಿಗೆ ಇರ್ಬೇಕು ಮನುಷ್ಯ ಹೆಚ್ಚ.
ನಾ ಏನ್ ತಿಳ್ಕೊಂಡಿಲ್ಲ. ಇರ್ಲಿ, ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಎಲ್ಲದಕ್ಕೆ ಸಾಹಿತ್ಯವಿಲ್ಲ ಸರ್ವಜ್ಞ ಅಂದಾರ ಅವರು.
ಹಾ ಹೌದ್ ಹೌದ್
ಸರ್ವಜ್ಞ ನಂಬವನು ಗರ್ವದಿಂದ ಆದವನಲ್ಲ, ಎಲ್ಲರೂ ಒಂದೊಂದು ವಿದ್ಯೆಯನ್ನು ಕಲಿತು ವಿದ್ಯೆದ ಪರ್ವತನಾದ ಸರ್ವಜ್ಞ.
ಹೌದ್, ಸಾಕಿಟ್ಟ ಇಟ್ಟಾರ ಸಾಕಲ್ಲ, ಮತ್ತೇನ್ ಬೇಕಾಗ್ಯದ?
ಇದು ಅಂತ ಒಂದು ವಿದ್ಯೆ ಎಲ್ಲರದಿಂದ ನಾವು ನೀವು ಕಲಿಬೇಕಾಗ್ಯದ. ಇಲ್ಲಿ ಕೂಡಿದಂತ ಎಲ್ಲ ನನ್ನ ಆತ್ಮೀಯ ಡೊಳ್ಳಿನ ಕಲಾ ಸಂಘದವರಿಗೂ ಆ ಅವ್ರಿಗೆ ಸಲ ನಮ್ಮ ಸಂಘದ ಪರವಾಗಿ ಶರಣು ಶರಣಾರ್ಥಿಯನ್ನ ಹೇಳಿ, ಈಗ ಮುಂದೆ ಹಾಡಿದವ್ರಿಗೆ ಶರಣು ಶರಣಾರ್ಥಿ.
ಹೌದ್ ಹೌದ್ ಹೌದ್, ಅವ್ರ ಇವ್ರ ಅನ್ನೋದು
ಇನ್ನು ಹಿಂದ ಪಾಳ್ಯ ಬರೋರು ನನ್ನ ಕಣ್ಣಿಗೆ ಕಾಣಿಸಂತವ್ರು ಯಾರಪ್ಪ ಅಂತಂದ್ರ
ಇನ್ನ ಎರಡು ಮೂರು ಮೇಳದವ್ರಿ. ದೌಡ್ ಮುಗಿಸ್ರಿ, ಭಾಳ ಓಟ್ ಮಾಡಬೇಡ್ರಿ, ಭಾಳ ಉದ್ದ ಒಯ್ಬೇಡ್ರಿ. ಇನ್ನ ಇನ್ನ ನಾ ಹಾಡ.
ಬಹಳ ಮಾತಾಡುದಿಲ್ಲ. ನಮ್ಮ ಜಿಗಜೇವಣಿದು ಇನ್ನೊಂದು ಮಾಳಿಂಗರಾಯನ ಕಲಾ ಸಂಘದವರು, ನಮ್ಮ ಭೀಮಣ್ಣ ಮಧುವಣ್ಣನ ಮ್ಯಾಳಿನವರು, ನಮ್ಮ ಧುಮುಕನಾಳ ಗ್ರಾಮದ ನಮ್ಮ ಬೈರು ಮಾಸ್ತರ್ ಮ್ಯಾಳಿದವರು ಇಬ್ರು ಉಳಿದಾರ.
ಹೌದು, ಒಬ್ರು ಇವೆಲ್ಲ ಚಡಚಣ ತಾಲೂಕ್ ಏನ್ರಿ ಇವು ಮೂಲೇನು?
ಇವು ನಮ್ಮ ಕಡೆ ಬ್ಯಾರೇನೆ ಉಳಿದು ಬಿಟ್ಟವ. ಈಗ ಎಲ್ಲಾ ಕಲಾವಂತರ ಹಾಡಿ ಹೋಗ್ಯಾರ.
ಏ ಹಾಡ್ಲ,
ಇರ್ಲಿ, ಹೇಳ್ಯಾರ ಅವ್ರು ಮಹಾತ್ಮರು ಒಂದು ಮಾತು ಹೇಳ್ಯಾರ, ನಂಬು ನಂಬಲೆ ಮನವೇ ಹಂಬಲಿಸಿ ಕೆಡಬೇಡ,
ಕೆಡಬೇಡ ಕೆಡಬೇಡ.
ನಂಬು ನಂಬಲೆ ಮನವೇ ಹಂಬಲಿಸಿ ಕೆಡಬೇಡ, ಸಂಬನೊಲಿಮೆಗೆ ನಂಬಿಗೆ ಕಾರಣ, ದೇವರನ್ನು ನಂಬಿದವರು ಜಗತ್ತಿನೊಳಗ ಯಾರೂ ಕೆಟ್ಟಿಲ್ಲ, ದೇವರನ್ನ ಬಿಟ್ಟವರ ಭೂಮಿ ತಲೆ ಮೇಲೆ ಯಾರೂ ಉಳಿದಿಲ್ಲ.
ಹೌದು ಹುಲಿ. ಶಬಾಷ್ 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 ಕಣ್ಲ.
ಯಾಕೆ ಹೇಳುದು ಮತ್ತಪ್ಪ ಅಂತಂದ್ರ, ಶ್ರೇಷ್ಠವಾದಂಥದ್ದು ಮನುಷ್ಯ ಜನ್ಮಕ್ಕ ನಾವು ನೀವು ಹುಟ್ಟಿ ಬಂದಿದ್ದೇವು.
ಯಾಕಪ್ಪ?
ಗುರುನಾಥನ ಸೇವೆಯನ್ನು ಮಾಡ್ಬೇಕಾಗ್ಯದ, ಮಹಾತ್ಮರ ಸೇವೆಯನ್ನ ಮಾಡ್ಬೇಕಾಗ್ಯದ, ದೇವರ ಸೇವೆಯನ್ನ ಮಾಡ್ಬೇಕಾಗ್ಯದ.
ಸರ, ಎಲ್ಲಾರು ಹಾಡಿಕೆ ಮಾಡೋರು ಅದೇ ಹೇಳ್ತಾರ ಖರೆ, ನೀವು ಅದೇ ಹೇಳಕತ್ತೀರಿ.
ಹೇಳಲ್ಲ, ಹಾ ಹೇಳತ್ತಿದೇವಲ್ಲ,
ಮಾನವ ಜನ್ಮಕ್ಕ ಹುಟ್ಟಿ ಬಂದ ಬಳಕ ಗುರು ಸೇವೆ ಮಾಡು, ದೇವ್ರ ಸೇವೆ ಮಾಡು, ಅದು ಮಾಡು, ಇದು ಮಾಡಿ ಹೇಳ್ತೀರಿ ನೀವೆಲ್ಲರೂ.
ಹೇಳಿದೇವಲ್ಲ.
ಮತ್ ಸಂಸಾರ ಮಾಡಂದವ್ರು ಒಬ್ರು ಹೇಳ್ತೀರೇನು?
ಸಂಸಾರದಾಗ ಸುಖ ಆದಂತೇಳಿ ಅದನ್ನ ಯಾಕೆ ಹೇಳುದಿಲ್ಲ?
ಹೌದೆಲ್ಲ ಸಂಸಾರ ಬಿಟ್ಟು ಇದೇ ಮಾಡ್ಕೋತ ಹೋದ್ರ ನಮ್ ಸಂಸಾರ ನಡೀದ್ ಹೆಂಗ ಅಂತೇಳಿ ನಂದೊಂದು ವಾದ ಅದ ನಿಮ್ ಸಂಗಟ.
ನನ್ನ ಜೊತೆಲಿ ವಾದದ ಸಂಸಾರ ಮಾಡದಕ್ಕೆ ನಿನಗೆ ಬ್ಯಾಡದಿಲ್ಲ.
ಹಾ
ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮನು ಸಂಸಾರ ಮಾಡ್ಯಾನ
ಮಾಡ್ಯಾನಂತೀರಿ.
ಮಾಡ್ಯಾನ ಮಾಡ್ಲಾರ್ದಂಗ ಅದಾನವ.
ಮತ್ತೆ ಹೆಂಗ್ ದೇವ್ರಂದ್ರ ಅವನಿಗೆ
ಸಂಸಾರ ಹೆಂಗದಪ್ಪ ಅಂತಂದ್ರ ಹೆಂಗ ಮಾಡ್ಬೇಕು? ನೀನು ಒಂದು ಮಾತು ಹೇಳ್ತ,
ಹೆಂಗ್ ಮಾಡ್ಬೇಕ್ರಿ?
ಚಕ್ಕುಕಾಯಿ ನೋಡಿದೆ ಅಲ್ಲಿ,
ಚಕ್ಕು ಕೈ, ಹಾ ಹಾ ಕರಿ ಕರಿ ಇರ್ತಾವಲ್ ಜರ.
ಕರಿ ಇರಲ್ಲ ಚಕ್ಕುಕಾಯಿ, ಒಳಗ ಬೀಜ ಕರ್ಗಿರ್ತದ.
ಅದ ಅದೇ ಬೀಜ ಅಟ್ಟೆ ನೋಡಿದ್.
ಚಕ್ಕುಕಾಯಿ ಹೆಂಗಿರ್ತದ? ಚಕ್ಕುಕಾಯಿಗೆ ಇನ್ನ ಒಳಗಿಂದ ಬೀಜ ಇರ್ತದ ಅದ್ರೊಳಗ.
ಹೌದಲ್ಲ,
ಮತ್ತ ಕಾಯಿ ಒಡಿ, ಕಾಯಿ ಒಡೆದ ಮ್ಯಾಲ ಬೀಜ ಹೆಂಗ ಪರ್ತ್ ಕಾಣಿಸ್ತದ, ಏನಾರೇ ಒಂದು ಸ್ವಲ್ಪರೇ ಹಚ್ಕೋತದ ಅದನ್ನ ಕಾಯಿದ ರಸ ಅದ್ರ ಒಳಗೆ ಅದದು ಹಚ್ಕೊಂಡಿಲ್ಲ.
ಅದ್ರ ಒಳಗೆ ಅದು ಖರೆ ಒಟ್ಟ ಹಚ್ಕೊಂಡಿಲ್ಲ ಅದು.
ಹಂಗ ಸಂಸಾರ ಮಾಡ್ಬೇಕು. ಅದ್ರೊಳಗೆ ಇರು ಖರೆ ಸಂಸಾರದಾಕಿರುದೇ ಹಂಗಿರ್ಬೇಕಾಗ್ಯದ, ಮಾಡಿ ಮಾಡ್ಲಾರ್ದಂಗ ಇರ್ಬೇಕಾಗ್ಯದ,
ಚಕ್ಕು ಕೈ ಹಂಗ.
ಚಕ್ಕು ಕಾಯಿ ಹಂಗಿರ್ಬೇಕಾಗ್ಯದ.
ಹಾ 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 ಅಂದ್ರ ನಾವ್ ಹೆಂಗಿದ್ದೇವತ್ರಿ ಈಗ?
ಅದಕ್ ನೀವು ಪೂರಾ ಹಚ್ಕೊಳಕತ್ತೀರಿ ಮೇಗೆಲ್ಲ,
ಅದು ಯಾಕಾಯಿ?
ಅದು ಮಾವಿನಕಾಯಿ
ಹಾ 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 ಇಟ್ಟು ಅಂದ್ರ ಗೊಟ್ಟಾಳಿಗೆಲ್ಲ ಹತ್ತಿರ್ತದ ಏನ್ರಿ ಅದು?
ಗೊತ್ತಿರ್ಬೇಕಲ್ಲ, ಹತ್ತಿರ್ತದ. ಎಟ್ಟು ಗೀರ್ ತೆಗೀರು ಸ್ವಲ್ಪರೇ ಮೂಲಿಗೆ ಉಳಿದಿರ್ತದ ಅದು ಮಾವಿನಕಾಯಿ.
ಏ ನಾವ್ ಮೈನ್ಕಾಯಿನ ಆಗೋರ್ ಖರೆ, ಚಕ್ಕುಕಾಯಿ ಆಗೋ ಮಕ್ಕಳಲ್ಲ ನಾವು.
ಅದಕ್ಕೆ ಬಹಳ ನಂಬಬೇಡ.
ಮೈನ್ಕಾಯಿ
ಪರಮಾತ್ಮನು ಸಹಿತ ಸಂಸಾರ ಮಾಡ್ಯಾನ ಖರೆ, ಅವನಿಗೆ ಏನಂದಾರ? ಬ್ರಹ್ಮಚಾರಿ ಅಂದಾರ ಅವನಿಗೆ, ಶ್ರೀಕೃಷ್ಣ ಪರಮಾತ್ಮಗ.
ಅಟ್ಟೆಲ್ಲ ತಿಳ್ಕೊಂಡು ಅದಕ್ಕಲ್ಲಿ ನೀವು ಮದುವೆ ಆಗಲಿಲ್ಲ ಏನ್ರಿ ಸರ್?
ಅಂದ್ರ ನಾ ಮದುವೆ ಆಲಾರ ನಿನಗೆ ಗುರ್ತದ ನಂಗಾಯ್ತಲ್ಲ.
ಇಲ್ಲ, ಅದಕ್ಕೆ ನಾ ಕೇಳಿದ್ರಿ
ಮಾಡಿ ಮಾಡ್ಲಾರ್ದಂಗಿರ್ಬೇಕು ಸಂಸಾರ.
ಸಂಸಾರ. ಓಕೆ,
ಹೊಳಿ ಒಳಗೆ ನಾವು ಹೆಂಗ ಹೋಗ್ತಪ್ಪ ಅಂತಂದ್ರ ನೀರಿನ ಮ್ಯಾಲ ಹೋಗ್ತದ ಅದನ್ನ.
ಹೌದಾ?
ನೀರಿನ ಮ್ಯಾಲ ಹೆಂಗ ಹೋಗ್ತದ ನೋಡು, ಹಂಗ ಸಂಸಾರ ಮಾಡ್ಬೇಕಾಗ್ಯದ. ನೀರಾಗ ಮುಳುಗದ್ರ ಅದನ್ನ ಅಲ್ಲದನ್ನ,
ನೀರ ಮುನಿಗ್ ಹೋಗೋದಿಲ್ಲ ನಾವು.
ನೀರಾಗ ಮುಳುಗುದಿಲ್ಲ. ನೀರಾಗ ಮುಳುಗಿದ್ರೆ ನೀ ಉಳುದಿಲ್ಲ.
ಹಾ ಹಾ ಹಾ
ನೀರಿನ ಮ್ಯಾಲ ಹೋಗ್ತದಂತ ತಿಳ್ಕೊಂಡ ಸಂಸಾರ ಮಾಡ್ಬೇಕಾಗ್ಯದ, ಮಾಡಿ ಮಾಡ್ಲಾರ್ದಂಗಿರ್ಬೇಕಾಗ್ಯದ. ಜಗತ್ತಿನೊಳಗ ಮಹಾತ್ಮರು, ಶರಣರು, ಗುರುಗಳು, ಸತ್ಪುರುಷರು, ಯೋಗಿಗಳು, ಸಿದ್ದಣ್ಣ ಮುತ್ಯವರು, ನಮ್ಮ ಶೇಖರ್ ಮುತ್ಯವರು ಏನ್ ಮಾಡ್ಯಾರಪ್ಪ ಅಂತಂದ್ರ ಪಾರಮಾರ್ಥದೊಳಗದಾರ ಅವರು.
ಹೌದು ಹೌದು.
ಪಾರಮಾರ್ಥದೊಳಗ ಅದಾರ ಅಂತೇಳಿ ಜಗತ್ತಿನೊಳಗ ಅಜರಾಮರವಾದಂತ ಅವ್ರ ಕೀರ್ತಿ ಉಳ್ದದ. ಇಟ್ಟು ಜನ ಎಲ್ಲ ಕೂಡ್ಯದ. ಸರ್ವೇ ಸಾಧಾರಣವಾಗಿ ಒಂದೊಂದು ಮ್ಯಾಳಿಗೆ ಹತ್ತತ್ತು ಸಾವಿರ ಕೊಡ್ತೇವೆ ಅಂದ್ರು ಇವತ್ತ ಹಾಡ್ಕಿಗೆ ಎಲ್ಲಿ ಹೋಗಿಲ್ಲ.
ಹತ್ತು ಸಾವಿರ ಹೋದ್ರಿ ನೀವು ಹದಿನೈದು ಸಾವಿರ ಕೊಡ್ತಂದ್ರ ಇಂದ ನಾವು ಹೋಲಿಲ್ಲ.
ಯಾಕೆ ಹೋಲಿಲ್ಲಪ್ಪ ಅಂತಂದ್ರ ಇಲ್ಲಿ ಮುತ್ಯ ನಮಗೆ ಏನು ಕೊಟ್ಟಾನ ಅದಕ್ಕೆ ಹೇಳಿ ನಾ ಮಾತ, ನಂಬು ನಂಬಲೆ ಮನವೇ ಹಂಬಲಿಸಿ ಕೆಡಬ್ಯಾಡ ಸಂಬ ನೊಲುಮಿಗೆ ನಂಬಿಕೆ ಕಾರಣ.
ಯಾಕ್ರಿ? ಅವ ಸಣ್ಣ ಇಡ್ರಿ, ನಮ್ಮೊಂದು ಸಣ್ಣ ನಡೀತದ್ರಿ, ಇನ್ನೊಂದ್ ಸಣ್ಣ ಮಾಡ್ರಿ. ಹಾ, ಅಟ್ಟೆ ಸಾಕು ನಮಗ. ಹೌದು
ಈ ಮಾತು ಹೇಳುದು ಅದರ ಸಂಬಂಧ ನಿನಗೆ ಹೇಳ್ಯಾದ.
ಹೌದು.
ಅವ್ರ ಮ್ಯಾಲ ಒಂದು ನಂಬಿಕೆ ವಿಶ್ವಾಸ ಇಟ್ಟಿದಪ್ಪ ಅಂತಂದ್ರ ನಮಗೇನು ಕೊಟ್ಟಾನ ಮುತ್ಯ?
ಅದು
ಐಶ್ವರ್ಯ ಕೊಟ್ಟಾನ, ಸಾಕಾಗಟ್ಟು ಕೊಟ್ಟಾನ. ಬರೋ ಸಮಯದಾಗ ನಾವು ಬೇಡಿದ್ದೆ ಊಟ ಕೊಟ್ಟಾನ, ಹಾದಿ ಒಳಗ ತಂದಿದ್ದೆ ತಾನು ಕೊಟ್ಟಾನ. ಗೊತ್ ಗುರ್ತಿರ್ಬೇಕು ನಿನಗೆ.
ನಾವ್ ಎಲ್ಲಿ ಅದು ಹೆಸರು ತೆಗೆದಿದ್ದೆವು? ಭಾರತಿ ಬಸ್ ಸ್ಟ್ಯಾಂಡ್ದಾಗ ಕಾರ್ಖಾನ ಮಾಧುಗ ಒಂದ್ ಎಲ್ಲಾರು ತಿನ್ನೋರ್ದೇವು, ಬಾರಿಕಾಯಿ ತೋರು ಮಾಧು ಅಂದ್ರ ತೋಲಿಲ್ಲವ.
ಈ ಮಾತ ನಿಮ್ ಮುಂದೆ ಹೇಳಬೇಕಾಗ್ಯದ. ಯಾಕ ಸಮಯ ದಂಡಿಗೆ ಬಂದದ. ಒಂದೇ ಒಂದು ಮಾತು ಯಾಕೆ ಹೇಳ್ಬೇಕಪ್ಪ ಅಂತಂದ್ರ, ಇವತ್ತು ನಮ್ಮ ಮ್ಯಾಳಿನೊಳಗ ಬಾರ್ಸಾಕ ಯಾರು ಬಂದಾರಪ್ಪ ಅಂತಂದ್ರ ಕಾರ್ಕಲ್ ಮಾದು ಬಂದಾನ.
ಹೇಳ್ರಲ್ಲ. ಬಂದಾನ.
ಅವ ಬಂದು ವಾರ್ತ್ಯಾಗ ನಿಂತಾನ. ನಾವೆಲ್ಲಿದ್ದೇವಪ್ಪ? ಸೊಳ ಸಂಘದಾಗಿದ್ದೇವು.
ಹೌದು
ಅವಾಗ ನಮ್ಮ ಹುಡುಗರು ಏನಂದಪ್ಪ ಅಂತಂದ್ರ, ಏ ಮಾದಣ್ಣ ಅಲ್ಲಿ ನಿಂತಾನ, ಮೊದಲು ಅವನಿಗೆ ಬಾರಿಕೈ ತೋರು ಅಂತ ಹೇಳಿದ್ರಿ.
ಹೌದು.
ಆ ಮಾದಣ್ಣ ಏನಂದ
ಏ ನೀವು ಬರ್ರಿ, ನಾ ತೋತೇವ್, ನೀವು ಅಟೋಟಿ ಬರ್ರಿ, ಲೇಟ್ ಆಗ್ಯದ, ಜರ ದೌಡ್ ಹೋಗುನ್, ದೌಡ್ ಬರ್ರಿ, ನಾ ತೊಗೊಂಡ್ ಇಟ್ಟಿರ್ತ ತಂದ್ ಬರೀ ಸುಳ್ಳು ಹೇಳ್ಯಾನ ಹೇಳ್ಯಾನ.
ಹೇಳ್ಯಾನ. ಖರೆ ಅವ ಬಾರಿಕೈ ನಮಗ ತೋಳಾರ್ದೆ ಬಂದು ಗಾಡ್ಯಾಗ ಏರ್ಯಾನ.
ಏರ್ಯಾನ. ನಾವ್ ಹೊಳ್ಳಿ ಎಲ್ಲಾರು ಕೂಡಿ ಗಾಡಿಯಲ್ಲಿ ಹೊಂಟದ, ಹಳಗುಣಕಿ ಕ್ರಾಸಿಗೆ ಬಂದದ.
ಹಳಗುಣಿಕೆ ಕ್ರಾಸ್ ದಾಟಿ ಬರೋದ್ರಾಗ ನನ್ನಪ್ಪ ಸಾಕ್ಷಾತ್
ಆಳೆ ಕೇಳಿದೆವು, ಎಲ್ಲವೋ ಬಾರಿಕೆ ಕೊಡು, ಎಲ್ಲ ಪರ್ರ ಕೂಡ್ತಿನು ಅಂದೆವು.
ಎಲ್ಲಾರು ಕೇಳಿದಾಗ
ಯಪ್ಪ ತರಕ್ ಆಲಿಲ್ರಿ, ನಂಗ ತರೋದ್ ಆಲಿಲ್ಲ ಅಂದ.
ತರ್ಕಾಗಿಲ್ಲ ಅಂತೇಳಿ ಸುಳ್ಳು ಹೇಳದ್ ನಮಗ.
ನಾ ಅಂದ ಸಿದ್ದರಾಮಯ್ಯನ ಜಾತ್ರೆ ಮಗನ ಸುಳ್ಳು ಹೇಳಬೇಡ, ಖರೆ ಹೇಳಂದನ.
ಖರೆ ಹೇಳಂದ ಕಾಲಕ್ಕ
ಏ ಮುಂದ್ ಹೋಗಿ ಹಳಗುಣಿಕೆ ನಾ ತೋತ ಒಂದ್ ರೂಪಾಯಿ ಕೊಡ್ಬೇಡ, ನೀವು ಒಂದ್ ಕಿಲೋ ಹೇಳಿದ್ರೆ ಎಲ್ಲರಿಗೂ ಒಂದೊಂದ್ ಕಿಲೋ ಕೊಡ್ತಾ ಬೈಬೇಡ ಅಂತ ಹೇಳ್ದ.
ಹೇಳ್ಯಾನ.
ಖರೆ ನಮಗೇನೈತಲ್ಲಿ
ನಮಗೇನು ಸಮಸ್ಯೆ ಆಯ್ತಪ್ಪ ಅಂತಂದ್ರ,
ಸಮಸ್ಯೆ ಚಲೋ ಏನೈತಿ
ಚಲೋ ವ್ಯವಹಾರ ಎಲ್ಲಿ ಆಗಿ ನಿಂತಪ್ಪ ಅಂತಂದ್ರ, ಬರೇ ಒಂದು ಎರಡು ಮೂರು ಕಿಲೋಮೀಟರ್ ದಾಟಿ ಬರುವುದ್ರಾಗ ಒಂದು ಬಾರಿಕಾಯಿ ಚೀಲೆ ಮುಂದೆ ಬಿದ್ದದ. ವಿಚಾರ ಮಾಡ್ರಿ, ದೇವರಲ್ಲಿ ಎಂತ ಶಕ್ತಿ ಅದ. ಸಿದ್ಧಾನ ಮುತ್ತೇನೆ ಹೋಗದಾನ ಕಾಸು ನಮ್ಮ ಮುಂದೆ
ಬೇಕಾದ್ರೆ ಗಾಡ್ಯಾಗ ನೋಡ್ರಿ ಒಂದು ಚೀಲ.
ಹೋಗಿ ನೋಡೋರು ಇದ್ರ ನಮ್ಮ ಗಾಡ್ಯಾಗ ಚೀಲ ಕೊಟ್ಟಾನ. ಸಾಕ್ಷಾತ್ ಸಿದ್ದಣ್ಣ ಮುತ್ಯ ಶೇಖರ್ ಮತ್ತೆ ಇವತ್ತು ನಮಗ ಹಾದ್ಯಾಗೆ ಭೇಟಿಯಾಗ ಅಂತೇಳಿ ಸಭಾದಾಗ ಕೈ ತಳ್ಳಂತ ಮಾತು.
ಹೌದು.
ಯಾರು ಅವ್ರ ಮ್ಯಾಲ ನಂಬಿಕೆ ಇಡ್ತಾರಲ್ಲ, ನಮ್ಮ ಬಂದು ಕೈ ಇಡಂತ ತಾಕತ್ ಯಾರ ಬಲ್ಲಿಯಪ್ಪ ಅಂತಂದ್ರ ಸಿದ್ದಣ್ಣ ಮುತ್ಯ ಮತ್ತು ಶೇಖರ್ ಮುತ್ಯ ಹಿಡ್ತಾರ ಸಮಾಧಾನ ಕೈ ಎತ್ತಿ ಹೇಳುವಂತ ಮಾತ ಇದನ್ನ ಮಾತ.
ಹೌದ್ ಹೌದ್.
ಅದಕ್ಕೆ ಇವತ್ತು ಅವ್ರ ಮ್ಯಾಲ ನಾವು ಹೆಂಗಿರ್ಬೇಕಂದ್ರ ನಂಬಿಕೆ ವಿಶ್ವಾಸ ಇಟ್ಟು ದುಡಿಬೇಕಾಗ್ಯದ.
ಎಲ್ಲಾರ ಕೈ ಬಿಡ್ತಾರ ಖರೆ, ದೇವ್ರ ಕೈ ಬಿಡುದಿಲ್ಲ.
ದೇವರು ಯಾವ ಕಾಲಕ್ಕೂ ನಮ್ಮದು ನಿಮ್ಮದು ಕೈ ಬಿಡುವುದಿಲ್ಲ.
ಯಾಕೋ ವಿಮಾನ
ಅವನ ಮ್ಯಾಲ ನಾವು ಇಡುವುದು ಒಂದು ವಿಶ್ವಾಸ ಇಡಬೇಕಾಗ್ಯದ. ವಿಶ್ವಾಸ ಇತ್ತಪ್ಪ ನಮಗೆ ಯಾವಾಗ ಬೇಕಾದಾಗ ನೆನೆಸಿದಾಗ ಇವತ್ತು ನನಗೆ ಕಡಿತಂದ್ರೆ ಸಹಿತ ಬಂದು ಕೈ ಹಿಡಿದು ಬಿಡಿಸುವಂತ ತಾಕತ್ ಅವನಲ್ಲಿ ಅದ.
ಮಂದಿಯಿಂದ ಮಾಡ್ತದ ನಾಳೆ ಹಂಗಸ್ತದ ಖರೆ, ದೇವ್ರ ಹಂಗಲ್ಲ.
ದೇವ್ರ ಕೊಟ್ಟ ಮ್ಯಾಲ ಯಾರಿಗೆ ಹಂಗಿಸಿಲ್ಲವ, ಕೊಟ್ಟುದು ಯಾರಿಗೆ ಹೇಳಿಲ್ಲ.
ಹೌದ್ ಹೌದ್
ನಾವು ಹೇಳ್ತೇವೆ ನಮ್ದು ಅಟ್ಟ ಬೆಳೀತು ಇಟ್ಟು ಬೆಳೀತು. ನಾವು ದೇವರು ಯಾವ ರೀತಿಯಿಂದ ಕೊಡ್ತಾನೆ ಯಾರಿಗೆ ಗೊತ್ತಿಲ್ಲ ತಮ್ಮ.
ಹೌದ್ ಹೌದ್.
ಇವತ್ತು ತಮಗೆಲ್ಲರಿಗೆ ಒಂದು ಕೈ ಮುಗಿದು ಏನ್ ಹೇಳೋದಪ್ಪ ಅಂತಂದ್ರ ವಿಶ್ವಾಸ ಇಡುವುದು.
ಏನ್ರಿ?
ಇಲ್ಲಿಗೆ ಬಂದೇವಪ್ಪ ಅಂತಂದ್ರ ಅವ್ರ ಮ್ಯಾಲ ನಂಬಿಕೆ ಇಟ್ಟು ಭಗವಂತ ನಮಗೆ ಏನು ಕೊಡ್ತಾನೆ ಅದನ್ನು ತಗೊಂಡು ಹೋಗ್ಬೇಕಾಗ್ಯದ.
ಹೌದ್
ಯಾವಾಗ ನಮಗೆ ಸೇವಾ ಮಾಡ್ಲಿಕ್ಕೆ ಟೈಮ್ ಸಿಗ್ತ ಅವಾಗ ಸೇವಾ ಮಾಡ್ಬೇಕಾಗ್ಯದ. ಕಲಾವಂತರ ಹಾಡವ್ರದಾರ, ಅವರಿಗೆ ಪಾಳ್ಯ ಕೊಡ್ಬೇಕಾಗ್ಯದ.
ಹೌದ್. ಈಗ ಅವ್ರ ಹಾಡನ ಆದ್ರ ನಾವು ಖ್ಯಾಲಿ ಹಾಡೋಣ, ನಮ್ದು ತಕರಾರಿಲ್ಲ.
ತಕರಾರು ಯಾರಿಗೆ ಮಾಡೋದು ಬೇಕಾಗಿಲ್ಲ.
ಏ ಹಾಡ್ತೀರೇನ್ ಖ್ಯಾಲಿ ಹಾಡೋಣ ನಾವು?
ಯಾಕಂದ್ರ
ಏ ಹಾಡ ಖ್ಯಾಲಿ ಹಾಡ.
ಕ್ಯಾಲಿ ಹಾಡಿ ಅವರಿಗೆ ಪಾಳಿ ಕೊಡೋನು ಇರ್ಲಿ.
ಹೌದ್
ಇವತ್ತಿನ ದಿವಸ ಆ ಡೊಳ್ಳಿನ ಹಾಡ್ಕಿ ಕಾರ್ಯಕ್ರಮ ಇದೇ ಒಂದು ಮಡ್ನಳ್ಳಿ ಮುತ್ಯಾನ ಜಾಗದೊಳಗ ಆ ನಮ್ಮ ಲಕ್ಷ್ಮಣ್ಣ ಮೊಟ್ಟ ಮೊದಲು ಸಣ್ಣ ಇರ್ಲಾಕೇನು ಒಂದು ಹತ್ತು ಹದಿನೈದು ಇಪ್ಪತ್ತು ವರ್ಷ ಐತೆ ಕಾರ್ಯಕ್ರಮ ಚಾಲು ಮಾಡ್ಯಾನ.
ಹೌದ್. ಅಂದ್ರ ಈಗ ಭಾಳ ದೊಡ್ಡವ್ರಾಗ್ಯಾರೇನ್ರಿ ಅವ್ರು?
ಬೆಳದಾನ ಇಪ್ಪತ್ತು ವರ್ಷಗಟ್ಲೆ ಬೆಳದಾನ. ಯಾನ ಆಶೀರ್ವಾದ ಅಂದ್ರೆ ಮುತ್ಯಾನ ಆಶೀರ್ವಾದ.
ಹೌದ್.
ಸಿದ್ದಣ್ಣ ಮುತ್ಯ ಮತ್ತು ಶೇಖರ್ ಮುತ್ಯ ಅವರ ಆಶೀರ್ವಾದದಿಂದ ಅವರಿಗೆ ದೊಡ್ಡವು ಮಾಡಿಟ್ಟಾರ ಮುತ್ಯ. ಆದ್ರೂ ಅವ್ರ ಮುಂದೆ ನಾವು ಸಣ್ಣವಾಗೇ ಸೇವಾ ಮಾಡ್ಬೇಕಾಗ್ಯದ.
ಹಾ, ಅದು ಬೇಕು.
ನಮ್ಮಲ್ಲಿ ಭಾವ ಎಂತಾದಿರ್ಬೇಕು, ಅವನ ಮ್ಯಾಲ ಒಂದು ನಂಬಿಕೆ ಇಡಬೇಕು, ಒಂದು ವಿಶ್ವಾಸ ಇಟ್ಟು ಸಣ್ಣವಾಗಿ ಸೇವಾ ಮಾಡ್ಬೇಕಾಗ್ಯದ. ದೊಡ್ಡವ್ ಮಾಡಿದ್ರು ನಾವು ಸಣ್ಣವರೇ ತಿಳ್ಕೊಳ್ಳೋದೇ ಇರ್ಲಿ.
ಹೌದ್ ಹೌದ್.
ಇನ್ನು ನಮ್ಮ ಲಕ್ಷ್ಮಣ ಒಂದು ಖ್ಯಾಲಿ ಹಾಡಿ ಮುಂದ ನಮ್ಮ ಮದಗೊಂಡರೆ ಹಾಡ್ಲಿ, ನಮ್ಮ ಬೈರು ಮಾಸ್ತರ್ ಅವರೇ ಹಾಡ್ಲಿ.
ಬೈ ಬೈರು ತಾಟಿ ಅವರು.
ಹಾ, ಎರಡು ಮೇಳದವ್ರ ಹಾಡದ ಮ್ಯಾಲ ಇನ್ನೂ ಯಾರ್ಯಾರ ಕಲಾವಂತರಿದ್ದೀರಿ ಅವರಿಗೆ ಪಾ.